ಮಂಡ್ಯ ರಾಜಕೀಯ ಇಂಡಿಯಾ ಗಮನ ಸೆಳೆಯುವಂತೆ ಆಗಿದೆ. ಈ ನಡುವೆ ಮಂಡ್ಯದಲ್ಲಿ ಮಹತ್ವದ ಮೀಟಿಂಗ್ ನಡೆಸಲಾಗ್ತಾ ಇದ್ದು, ನಿಖಿಲ್ ಕುಮಾರಸ್ವಾಮಿ ಅಥವಾ ಎಚ್ ಡಿ ಕುಮಾರಸ್ವಾಮಿ ಅವರೇ ಸ್ಪರ್ಧೆ ಮಾಡಬೇಕೆಂದು ಕಾರ್ಯಕರ್ತರು ಪಟ್ಟು ಹಿಡಿದಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಅಭ್ಯರ್ಥಿ ಘೋಷಣೆ ಮಾಡಿದ್ದು, ಬಿಜೆಪಿ ಮತ್ತು ಜೆಡಿಎಸ್ ನಡುವೆ ಮೈತ್ರಿ ಏರ್ಪಟ್ಟಿರೋದ್ರಿಂದ ಮಂಡ್ಯದಲ್ಲಿ ಜೆಡಿಎಸ್ ಅಭ್ಯರ್ಥಿ ಕಣಕ್ಕೆ ಇಳಿಯುವ ಸಾಧ್ಯತೆಗಳು ಇವೆ. ಇನ್ನು ಸಂಸದೆ ಸುಮಲತಾ ಅಂಬರೀಶ್ ಅವರಿಗೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋದು ಬಿಟ್ಟರೆ ಬೇರೆ ಆಯ್ಕೆಗಳೇ ಇಲ್ಲವಂತಾಗಿದೆ. ಈಗಾಗಲೇ ದೇವೇಗೌಡರು ಸಹ ಮಂಡ್ಯ, ಕೋಲಾರ ಮತ್ತು ಹಾಸನ ಕ್ಷೇತ್ರಗಳಲ್ಲಿ ಜೆಡಿಎಸ್ ಸ್ಪರ್ಧೆ ಮಾಡೋದಾಗಿ ಹೇಳಿದ್ದಾರೆ.
ಇವರೆಲ್ಲರೂ ಸಹಕಾರ ಕೊಟ್ಟರು, ಮಂತ್ರಿಗಳಾದರು. ಮತ್ತೆ ಮುಂದೆ ಸರ್ಕಾರ ಬದಲಾವಣೆ ಮಾಡಬೇಕು, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಇವತ್ತು ನಾನು ಇವತ್ತೇನು ಬದುಕಿದ್ದೇನೆ ಇಲ್ಲಿ, ಬ ದೇವರು ಬದುಕಿಸಿದ್ರೆ ನನಗೆ, ನಾನು ನಾಲ್ಕು ಜನ ಬಡವರಿಗೆ ಏನ್ ಸಹಾಯ ಮಾಡಿದ್ದೀನಿ, ಆ ಬಡತನದ ಬಂದಂತ ಹಲವಾರು ಕುಟುಂಬದ ತಾಯಂದ್ರ ಒಂದು ನನ್ನ ಮೇಲೆ ತಲೆ ಮೇಲಿಟ್ಟರೆ ಆಶೀರ್ವಾದದಿಂದ ಇನ್ನೂ ಬದುಕಿದ್ದೇನೆ ನಾನು ನಿಮ್ಮಂತವ್ರು. ಅವತ್ತು ಇವರು ಮಂತ್ರಿ ಆಗಿದ್ದು ಒಂದು ಭಾಗ ಇತ್ಕೊಳ್ಳಿ, ನಾನು ಮಾಡಿದೆ ಅಂತ ಹೇಳೋದಿಲ್ಲ. ಇಲ್ಲಿ ಯಾವ ರೀತಿ ಶುರುವಾಯಿತು ಅನ್ನೋದಕ್ಕೆ ನಿಮ್ಗೆ ಹೇಳ್ತಾ ಇದ್ದೇನೆ. ಇದೆಲ್ಲ ಆದ ಮೇಲೆ ಸರ್ಕಾರ ಹೋಗ್ಬೇಕು ಅಂತಕ್ಕಂಥ ದೊಡ್ಡ ತೀರ್ಮಾನಕ್ಕೆ ಬಂದ್ಬಿಟ್ರು. ಯಾಕೆಂದ್ರೆ ಕಾಂಗ್ರೆಸ್ನವರು ನಮಗೆ ಗೌರವ ಕೊಡ್ಲಿಲ್ಲ. ನಮಗೆ ಬೋರ್ಡ್ ಕಾರ್ಪೊರೇಷನ್ ಹಿಂದೆ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಯಾರಿದ್ರು ಅವ್ರನ್ನೇ ಮುಂದುವರ್ಸ್ಕೊಂಡಿದ್ದಾರೆ. ಇದೆಲ್ಲ ಮತ್ತೆ ಘರ್ಷಣೆಗಳಾಯ್ತು, ಜಿಲ್ಲಾ ಪಂಚಾಯತಿ ಚುನಾವಣೆ ಆಯ್ತು, ಹಲವಾರು ರೀತಿ ಸಮಸ್ಯೆಗಳು ಉದ್ಭವ ಆಗಿ ದೇವೇಗೌಡರು ಚುನಾವಣೆಗೆ ಹೋಗ್ಬೇಕು ಅಂತ, ಅವ್ರು ಬಿಜೆಪಿ ಜೊತೆ ಹೋಗ್ಬೇಕು ಅಂತ ಇರ್ಲಿಲ್ಲ. ದೇವೇಗೌಡರು ಚುನಾವಣೆ ಹೋಗ್ಲಿಕ್ಕೆ ತಯಾರು ಮಾಡ್ಕೋಬೇಕು ಅಂದ್ರು. ನಾನು ದೇವೇಗೌಡರಿಗೆ ಒಂದು ಮಾತು ಹೇಳಿದೆ, ಆಲ್ ರೈಟ್, ನೀವು ಅವಮಾನ ತಡ್ಕೊಂಡು ಇವತ್ತು ಮುಂದುವರಿಕೆ ಸಾಧ್ಯ ಇಲ್ಲ ಅಂತ ಇದ್ದೀರಿ, ನಾನು ಏನ್ ಸಂಪಾದನೆ ಮಾಡಿದ್ದೀನಿ ಬಿಡದಿ ಹತ್ರ ಜಮೀನು ಇವತ್ತು ಕೆಲವು ಬಂದು ನೋಡಿದ್ದೀನಿ. ನಾನು ಹದಿನೈದು ವರ್ಷ ಜಮೀನು ಹತ್ರ ಹೋಗದೆ ಹೋಗೇ ಇರಲಿಲ್ಲ. ಬರೀ ರಾಜಕೀಯ ರಾಜಕಂಡು ಆ ಪಾಳ ಬಿದ್ದೋಗಿತ್ತದು. ಆ ತೆಂಗಿನ ಗಿಡ ಏನಿವೆಲ್ಲ ಸರಿಯಾದ ನೀರೇ ಆಗಿತ್ತು. ಈಗೆಲ್ಲ ಕೆಲವು ಬಂದು ನೋಡಿದ್ದೀರಿ ತೋಟವನ್ನು ಯಾವ ರೀತಿ ಇಟ್ಕೊಂಡಿದ್ದೇನೆ ಅಂತ. ಅಲ್ಲಿ ಆ ಜಮೀನೇ ಮಾರಿ ಚುನಾವಣೆ ನಡೆಸ್ಕೊಡ್ತೀನಿ ಅಂತ ದೇವೇಗೌಡರು. ದೇವೇಗೌಡರು ಏನು ಹಣ ಸಂಪಾದನೆ ಮಾಡಿರ್ಲಿಲ್ಲ, ನಮ್ಮ ಹತ್ರ ಅವಕಾಶ ದುಡ್ಡಿರ್ಲಿಲ್ಲ. ಆ ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲೂ ಯಾವನೊಬ್ಬ ಬಡ್ಡಿ ಚೆನ್ನಪ್ಪ ಅಂತ ಹೇಳೋ ಬಿದ್ದ ಬೆಂಗಳೂರಿನಲ್ಲಿ ರಾಜಧಾನಿ ತೀರ್ಕೊಂಡು ಹೋಗೋರು. ಅವನು ದೇವೇಗೌಡರು ಒಬ್ಬ ಮಾಜಿ ಪ್ರಧಾನಮಂತ್ರಿ. ಓ ದೇವೇಗೌಡ ಬಂದಿದೀಯಪ್ಪ ಅಂದನು. ಆ ರೀತಿ ಜೀವನದಲ್ಲಿ ಎಂತೆಂಥವ್ರ ಕೈಲೂ ಬಡ್ಡಿ ವ್ಯಾಪಾರದರ ಹತ್ರ ಆ ಪದ ಬಳಕೆ ಮಾಡ್ಕೊಂಡು ದೇವೇಗೌಡರಿಗೆ ಪಕ್ಷ ಕಟ್ಟಿದ ಪಕ್ಷ ಇದು. ನಾವು ನೋಡಿದ್ದೇವೆ ಕಣ್ಣಾರೆ ಇವರ ಇವನ್ನೆಲ್ಲ. ಇವತ್ತು ಮಾತಾಡ್ತಾರೆ ಮಾತಾಡ್ತಾರೆ ದೇವೇಗೌಡರ ಬಗ್ಗೆ ಜಾತ್ಯತೀತ ಹೆಸರು ತೆಗೆದಾಕ್ಬಿಡಿ ಅಂತಾರೆ. ಇದಕ್ಕೆಲ್ಲ ಕಾರಣಕರ್ತರು ಯಾರು? ಈ ಜಾತ್ಯತೀತ ಪದ ತೆಗೆದಾಕಿ ಅಂತ ಭಾಷಣ ಮಾಡ್ತಕ್ಕಂಥ ನಮ್ಮಲ್ಲೇ ಬೆಳೆದಂತ ನಮ್ಮವರೇ ಆದಂತ ಸಿದ್ದರಾಮಯ್ಯನವರು. ಇದಕ್ಕೆಲ್ಲ ಕಾರಣಕರ್ತರು ಯಾರ್ಯಾರಿದ್ದಾರೆ? ಇದಕ್ಕೆ ದೇವೇಗೌಡರನ್ನ ಇಂಥ ಒಂದು ಪರಿಸ್ಥಿತಿ ತರಬೇಕಾದ್ರೆ ನಾನು ಕಾರಣಕರ್ತನ, ನಾನು ಮಾಡಿದ್ದೇನೆ ತಪ್ಪನ? ಅವತ್ತು yadiyurappa ನವರು ಸಹ ಕಾಂಗ್ರೆಸ್ ಬಿಜೆಪಿ ಬಿಡ್ತೀನಿ ಅಂತಾರೆ, ಬಂದ್ರು ನನ್ನ ಹತ್ರ. ಬಿಜೆಪಿ ಬಿಡ್ತೀನಪ್ಪ ಒಂದು ಚೀಟಿ ಚೀಟಿ ಕಳಿಸಿದ್ರು ನನಗೆ. ನಾನು ನೂರ ಎಪ್ಪತ್ನಾಲ್ಕನೇ ಸೀಟು ಕೊನೆಯ ಬೆಂಚಲ್ಲಿ ಕೂತ್ ಕೂತ್ಕೊಳ್ಳಿ ಮೊದಲನೇ ಬಾರಿ ರಾಮನಗರದಲ್ಲಿ ಶಾಸಕನಾಗಿ ಮಾಡಿದ್ದಾರೆ. ಸಿದ್ಲಿಂಗ ಸ್ವಾಮಿ ಅಂತೇಳಿ ಸಿದ್ದ yadiyurappa ನ ಹತ್ರ ಯಾರೋ ಇದ್ದು ಒಬ್ಬ ಪಿ ಎ ಅವನ ಹುಡುಗ ಗನ್ಮ್ಯಾನ್ ಒಂದು ಸ್ಲಿಪ್ ಕೊಟ್ಟ, yadiyurappa ನವ್ರು ಭೇಟಿ ಮಾಡಬೇಕು ಅಂತಾರೆ ಅಂತ. ನಾನು ಹೋದೆ ಅವ್ರ ಮನೆಗೆ. ಅವರು ಬಿಜೆಪಿ ಬಿಡಬೇಕು ಅಂತ ಇದ್ದೀನಿ, ನನಗೆ ಒಂದು ಸ್ಥಾನಮಾನ ಒಂದು ಮಂತ್ರಿ ಮಾಡೋಕ್ಕಾಗಲ್ವಾ ಅಂತ. ಇದು ನಡೆದ ಘಟನೆಗಳೇನಿದೆ, ನಾನು ಅವತ್ತು yadiyurappa ನವರಿಗೆ ದಾರಿ ತಪ್ಪಿಸ್ಲಿಲ್ಲ. ನಿಮ್ಮ ನಾಯಕತ್ವ ಇದೆ. ನಲವತ್ತೈದು ಜನ ನಿಮ್ಮಲ್ಲಿರೋ ಎಂ ಎಲ್ ಎಗಳು ಬಿಜೆಪಿ ಬಿಡಬೇಕು ಅಂತ ಇದ್ದಾರೆ, ಅವ್ರನ್ನೆಲ್ಲ ಸಂಘಟನೆ ಮಾಡ್ಕೊಂಡು ತೀರ್ಮಾನ ಮಾಡ್ಕೊಳ್ಳಿ, ನಿಮ್ಮ ನಾಯಕತ್ವ ಉಳಿತದೆ ಅಂತ. ನಾನೇನಾದ್ರೂ ಅವ್ರು ನಾಳೆ ಮಾಡಬೇಕು ಅನ್ನೋದಾಗಿದ್ರೆ ಆಯ್ತು ನೀವು ಬರಬೇಕು ಅಂತೆಲ್ಲ ಬಂದ್ಬಿಡಿ ಅಂತ ರಾಜೀನಾಮೆ ಕೊಡಿಸಿ ಒಬ್ಬರನ್ನ ಹೊರಗಡೆ ತಂದಿರೋ ಬಿಜೆಪಿಯಿಂದ ಅವ್ರ ಪರಿಸ್ಥಿತಿ ಲೀಡರ್ಶಿಪ್ ಏನಾಗೋದು? ನಾವು ಆ ರೀತಿ ಬದುಕಿರತಕ್ಕಂಥವ್ರು. ಯಾರಿಗೂ ನಮಗೋಸ್ಕರವಾಗಿ ಇನ್ನೂ.